Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಕರಿಮಣಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಕಡೆ ಆಫೀಸ್ಗೆ ಬಂದಂಥ ಕರ್ಣ ತಾನೇ ಬಂದಿದ್ದೀನಿ, ಆಲ್ರೆಡಿ ಸಾಹಿತ್ಯ ಹೇಳ್ತಾ ಇರ್ತಾರೆ ಇದ್ದಾರೆ, ಏನು ಮಾಡೋದು ಅಂತ ಹೇಳಿಬಿಟ್ಟು ಈ ಕಡೆ ನನ್ನ ಹತ್ರ ಫೋನ್ ಇದೆ ಅಲ್ವಾ, ಅವರಿಗೆ ಒಂದು ಕಾಲ್ ಮಾಡಿದರೆ ಆಯಿತು ಅಂತ ಹೇಳಿ ಸಾಹಿತ್ಯಗೆ ಕಾಲ್ ಮಾಡ್ತಾನೆ. ಈ ಕಡೆ ಸಾಹಿತ್ಯ ಕೂಡ ಕಾಲ್ನ ಪಿಕ್ ಮಾಡಿದ ತಕ್ಷಣವೇ ಕರ್ಣ ಅವರು ಏನಾದರೂ ಬಿಟ್ಟೋಗಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಹೌದು ಬಂದಿದ್ದೀನಿ, ಬಿಟ್ಟು ಬಂದಿದ್ದೀರಾ ಅಂತ ಹೇಳಿದಾಗ ಸಾಹಿತ್ಯಗಂತೂ ತುಂಬಾ ಕೋಪ ಬಂದುಬಿಡುತ್ತೆ. ಹೌದು ಹೌದು ಕರ್ಣ, ಆಗಿದ್ದರೆ ಬರೀ ಆರ್ಟ್ ಮಾತ್ರ ಅಷ್ಟೇ ಹೋಗಿದ್ದೀರಾ, ಹಾರ್ಟ್ ಮರ್ತೋಗಿದ್ರೆ ಕಿಡ್ನಿ ಕೈ ಹೋಗ್ಬೋದಿತ್ತು ಅಲ್ವಾ ಅಂತ ಹೇಳಿದಾಗ, ಓ ಬರೀ ಅಸ್ಥಿ ಪಂಜರ ಆಗಿ ಹೇಳ್ತಾ ಇದ್ದೀರಾ, ಹೌದು ನೀವೇನೇ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕರ್ಣ ಅವ್ರು ಕೇಳಿದಾಗ, ಅಯ್ಯೋ ನನ್ನ ಆರ್ಟ್ ಕಿಡ್ನ ಎಲ್ಲಿ ನಾನು ಮನೆ ಕೆಲಸ ಮಾಡ್ತಿದ್ದೀನಿ ಅಂತ ಸಾಹಿತ್ಯವ್ರು ಹೇಳ್ತಾರೆ. ಆಗ ಅಲ್ಲ ರೀ, ಗಂಡ ಎಷ್ಟೆಲ್ಲ ಬ್ಯುಸಿ ಇದ್ರೂ ಕೂಡ ಹೆಂಡ್ತಿನ ನೆನ್ಪು ಮಾಡಿಕೊಂಡು ನಿಮಗೋಸ್ಕರ ಕಾಲ್ ಮಾಡಿದರೆ ನೀವು ಈ ರೀತಿ ಮಾತಾಡೋದು ಅಂತ ಕರ್ಣ ಅವ್ರು ಕೇಳ್ತಾ ಇರ್ತಾನೆ. ಅದೇ ಟೈಮ್ಗೆ ಭರತ್ ಕೂಡ ಅಲ್ಲಿಗೆ ಬಂದುಬಿಡ್ತಾನೆ. ಆವಾಗ ಕರ್ಣ ಸಡನ್ನಾಗಿ ಚೇಂಜ್ ಆಗಿಬಿಟ್ಟು, ನೋಡಿ ಈ ಥರ ಆಫೀಸ್ ಅವರ್ಸಲ್ಲಿ ನನಗೆ ಕಾಲ್ ಮಾಡಿಬಿಡಿ, ನಿಮಗೇನಾದರೂ ಬೇಕು ಅಂದರೆ ಆಫೀಸಲ್ಲಿ ಅಸಿಸ್ಟೆಂಟ್ಸ್ ಇರ್ತಾರೆ ಅಲ್ವಾ, ಅವರಿಗೆ ಕಾಲ್ ಮಾಡಿ ತಿಳ್ಕೊಳ್ಳಿ ಅಂತ ಹೇಳಿಬಿಟ್ಟು ಕಾಲ್ನ ಕಟ್ ಮಾಡ್ತಾನೆ. ಹಾಗೆ ಅಲ್ಲ ಅಲ್ಲ ಈ ಕರ್ಣನಿಗೆ ಏನಾದರೂ ತಲೆ ಕೆಟ್ಟಿದ್ಯಾ, ನಾನೆಲ್ಲಿ ಕಾಲ್ ಮಾಡಿದ್ದೀನಿ, ಒಂದೊಂದು ಸಲ ಇವರು ಹೇಗೆ ಆಡ್ತಾರೆ ಅಂತಲೇ ಗೊತ್ತಾಗೋದಿಲ್ಲ ಅಂತ ಹೇಳಿ ಬೈಕೊಳ್ತಾ ಇರ್ತಾರೆ. ಹಾಗೆ ಅಣ್ಣ ಇವಾಗ ತಾನೇ ಆಫೀಸ್ಗೆ ಬಂದಿದ್ಯಾ, ಆಲ್ರೆಡಿ ನಿನಗೆ ಅದಕ್ಕೆ ನೆನಪಾಗ್ಬಿಟ್ರಾ, ನಾನು ಯಾರನ್ನು ಜಾಸ್ತಿ ಇಷ್ಟಪಡ್ತೀವೋ ಅವರು ಯಾವಾಗಲೂ ಕೂಡ ಜೊತೆಗೆ ಇರಬೇಕು ಅಂತ ಅನಿಸುತ್ತೆ, ಅವ್ರ ಜೊತೆ ಓಡಾಡಬೇಕು, ಅವ್ರ ಜೊತೆನೇ ತಿನ್ನಬೇಕು, ಅವ್ರ ಜೊತೆನೇ ಕೂತ್ಕೋಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅಲ್ವಾ ಅಂತ ಹೇಳಿ ಹೇಳಿದಾಗ, ಹೌದು ಭರತ್ ಅಂತ ಹಿಂದ್ಗಡೆ ಗ್ರೀಷ್ಮ ಅವರು ಕೂಡ ಬರ್ತಾರೆ. ಆಗ ಅದನ್ನು ನೋಡಿಬಿಟ್ಟು ಕರ್ಣ ಅವರು ನಗ್ತಾ ನಗ್ತಾ ಇರ್ತಾರೆ. ನೀವು ಯಾಕ್ರಿ ಇಲ್ಲಿಗೆ ಬಂದ್ರಿ ಅಂತ ಹೇಳಿ ಭರತ್ ಕೇಳಿದಾಗ, ಅಯ್ಯೋ ಪ್ರೀತಿ ಮಾಡೋರನ್ನ ಬಿಟ್ಟಿರೋಕ್ಕಾಗುತ್ತಾ, ನೀವೆಲ್ಲಿ ಇರ್ತೀರೋ ನಾನು ಕೂಡ ಅಲ್ಲೇ ಇರ್ತೀನಿ ಅದಕ್ಕೋಸ್ಕರನೇ ಅಲ್ವಾ ಇಲ್ಲಿ ತನಕ ಬಂದಿರೋದು ಅಂತ ಹೇಳಿದಾಗ, ಅಯ್ಯೋ ಗ್ರೀಷ್ಮ ನೀವೇನು ವರಿ ಮಾಡಬೇಡಿ, ನಿಮ್ಗೇನಾದರೂ ಗೊತ್ತಿಲ್ಲ ಅಂದರೆ ಭರತ್ನ ಕೇಳಿ, ಭರತ್ ನಿಮಗೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತ ಹೇಳಿ ಭರತ್ ಅವರು ಅಷ್ಟು ಪ್ರೀತಿಯಿಂದ ಬಂದಿದ್ದಾರೆ ಕಣೋ, ಅವರು ಏನು ಹೇಳಿದ್ರು ಕೂಡ ಹೇಳ್ಕೊಡು ಅಂತ ಹೇಳಿ ಕರ್ಣ ಅವ್ರು ಹೇಳಿದರೆ ತಕ್ಷಣ ಭರತ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅದೇ ಟೈಮ್ಗೆ ಈ ಕಡೆ ಸಿಂಚನ ಇಬ್ಬರು ಕೂಡ ತಿಂಡಿನ ತಿಂತಾ ಇರಬೇಕಾದ್ರೆ ಅಲ್ಲಿಗೆ ಆಯಿಯವ್ರು ಬರ್ತಾರೆ. ಬಂದಿದ ತಕ್ಷಣವೇ ಅದು ಸಿಂಚನ ಬೇಜಾರಾಗಿ ವಾಪಸ್ ಹೋಗ್ತಾ ಇರಬೇಕಾದ್ರೆ, ಅಯ್ಯೋ ಅದು ಸಿಂಚನ ಏನು ಮಾಡ್ತಾ ಇದ್ದೀರಾ, ಬಾರಪ್ಪ, ನೀನು ನಿನ್ನ ವಯಸ್ಸಿಗೆ ಬಂದಿರೋ ಹುಡುಗ, ಈ ಥರ ಆ ಥರ ಊಟನ ಅರ್ಧಕ್ಕೆ ಬಿಟ್ಟು ಹೋಗಬಾರ್ದು, ಬಾ ಕೂತ್ಕೋ ಊಟ ಮಾಡು ಅಂತ ಹೇಳ್ತಾಳೆ. ಆಗ ಅದನ್ನು ಕೇಳಿಸ್ಕೊಂಡು ಅದ್ದುಗಂತೂ ಫುಲ್ ಶಾಕ್ ಆಗುತ್ತೆ. ತಗೋ ಅದು ನಾನೇ ನೀಡ್ತೀನಿ ಅಂತ ಹೇಳಿಬಿಟ್ಟು ಅವನಿಗೆ ಊಟ ಬಡಿಸ್ತಾ ಇರ್ತಾರೆ. ಆಗ ಸಿಂಚು ನೀನು ಊಟ ಮಾಡ್ದಾ ಅಂತ ಹೇಳಿ ಕೇಳ್ತಾರೆ. ಇಲ್ಲ ಆಯಿ, ನಂದು ಆಲ್ರೆಡಿ ಆವಾಗಲೇ ಆಯಿತು ಅಂತ ಹೇಳಿದಾಗ, ಅಯ್ಯೋ ನಾನು ಊಟ ಬಡಿಸ್ತಾ ಇದ್ದೀನಿ, ನನಗೋಸ್ಕರನಾದರೂ ಸ್ವಲ್ಪ ಊಟ ಮಾಡು ಅಂತ ಹೇಳ್ತಾಳೆ. ಅಯ್ಯೋ ನಿಜವಾಗ್ಲೂ ಕೂಡ ಆಯಿ ಬದಲಾಗಿದ್ದಾರಾ? ಅಲ್ಲ ಜರ್ಸಿ ಬದಲಾಯಿಸೋ ಹಾಗೆ ಇವರು ಕೂಡ ಬದಲಾಗಿದ್ದಾರ, ನನಗಂತೂ ತುಂಬ ಅರ್ಥನೇ ಆಗ್ತಾಯಿಲ್ಲ ಅಂತ ಹೇಳಿಬಿಟ್ಟು ಅದು ಹೇಳಿದ ಹಾಗೆ ಹೌದು, ಬರಗಾಲದಲ್ಲಿ ಮಳೆ ಬರುತ್ತೆ ಅಲ್ವಾ, ಹಾಗೆ ಆಯಿ ಬಾಯಲ್ಲಿ ಕೂಡ ಮಾತು ಬರ್ತಾ ಇದ್ದಾವೆ, ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ ಅದು ಅಂತ ಹೇಳಿ ಸಿಂಚನ ಅವ್ರು ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ಸಿಂಚನ ಏನು ಆವಾಗಲಿಂದ ಇಬ್ಬರು ಕೂಡ ಮಾತಾಡ್ತಾ ಇದ್ದೀರಾ, ಸರಿಯಾಗಿ ಊಟನೇ ಮಾಡ್ತಾ ಇಲ್ಲ, ಇಬ್ಬರು ಕರೆಕ್ಟಾಗಿ ಊಟ ಮಾಡಿ ಅಂತ ಆಯಿಯವ್ರು ಹೇಳ್ತಾ ಇರ್ತಾರೆ. ಸಿಂಚು ನೀನು ನೋಡಿದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ ಅಮ್ಮ ಅಂತ ಹೇಳಿ, ಆದರೆ ನಿನ್ನ ಜೀವನದಲ್ಲಿ ಏನೆಲ್ಲ ಆಗಿದೆ ಅಲ್ವಾ, ಆಗಿರೋದೆಲ್ಲ ಒಳ್ಳೆಯದಕ್ಕೆ ತಾನೇ ಅಂತಲೇ ಅನ್ಕೋ, ಯಾವತ್ತೂ ಕೂಡ ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ತಕ್ಷಣ ಸಿಂಚು ತುಂಬಾ ಬೇಜಾರು ಮಾಡಿಕೊಂಡು ಅಲ್ಲಿಂದ ಎದ್ದು ಬರ್ತಾಳೆ. ಅದನ್ನು ಕೂಡ ಸಾಹಿತ್ಯ ಅವ್ರು ಕೂಡ ನೋಡ್ಬಿಡ್ತಾಳೆ. ಹಾಗೆ ಈ ಕಡೆ ಸಿಂಚು ರೂಮ್ಗೆ ಸಾಹಿತ್ಯ ಕೂಡ ಬಂದ್ಬಿಟ್ಟು, ಅಯ್ಯೋ ಸಿಂಚು ಯಾಕೆ ಏನಾಯಿತು, ಹೋಗಬೇಡ ಸಿಂಚು, ಆಗಿರೋದ್ರಲ್ಲಿ ನಿಂದೇನು ಕೂಡ ತಪ್ಪಿಲ್ಲ, ನನಗೆ ಎಷ್ಟು ನೋವು ಆಗ್ತಾಯಿದೆ ಗೊತ್ತಾ ಅಂತ ಹೇಳಿ ನನಗೆ ಕೂಡ ಅರ್ಥ ಆಗುತ್ತೆ, ನಿನ್ನ ನೋವು ಏನು ಅಂತ ಹೇಳಿ ನನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳಿ ಸಾಹಿತ್ಯ ಅವ್ರು ಹೇಳಿದಾಗ, ಸಾಕು ಸಾಹಿತ್ಯ ನಿಲ್ಲಿಸು ಅಂತ ಹೇಳಿ ಹೇಳ್ತಾರೆ. ಆವಾಗ ಸಾಹಿತ್ಯಗಂತೂ ತುಂಬಾ ಗಾಬರಿ ಆಗ್ತಾ ಇರುತ್ತೆ. ನನ್ನ ನೋವು ನಿನಗೆ ಏನು ಅರ್ಥ ಆಗುತ್ತೆ, ನನ್ನ ಮನಸ್ಸಲ್ಲಿ ಏನಿದೆ ಅಂತ ಹೇಳಿ ನಿನಗೇನು ಗೊತ್ತಾಗುತ್ತೆ ಅಲ್ಲ, ನಿನ್ನ ಕಣ್ಣೆದುರೇ ನಿಮ್ಮಪ್ಪ ಯಾರನ್ನಾದರೂ ಕೊಲೆ ಮಾಡಿ ನಿಮ್ಮೆದುರಿಗೇನೆ ಜೈಲಿಗೆ ಹೋದರೆ ನಿನಗೆ ಆ ಅವಮಾನ ಹೇಗಿರುತ್ತೆ ಅಂತ ಹೇಳಿ ನಿನಗೆ ಗೊತ್ತಾ? ಹೆಜ್ಜೆ ಹೆಜ್ಜೆಗೂ ನನಗೂ ಅವಮಾನ ಮಾಡ್ತಾ ಇದ್ದಾರೆ, ಆ ಅವಮಾನ ಹೇಗಿರುತ್ತೆ ಅಂತ ಅಂದರೆ ನಿನಗೆ ಏನಾದರೂ ಗೊತ್ತಾ ಸಾಹಿತ್ಯ ಅಂದಾಗ, ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಆಗ ಹೇಳ್ತಾ ಇರ್ತಾಳೆ, ಇಷ್ಟೆಲ್ಲ ಆದಮೇಲೂ ನನ್ನ ನೆನಪು ನನ್ನನ್ನು ನಿನಗೆ ಅರ್ಥ ಆಗುತ್ತೆ ನೋಡು, ನನ್ನ ನೋವು ನಿಂಗೆ ಅರ್ಥ ಆಗುತ್ತೆ ನೋಡು, ನನಗೆ ಯಾರೂ ಸಿಂಪತಿನೂ ಕೂಡ ಬೇಡ, ಈ ಸಿಂಪತಿ ಅನ್ನೋ ನರಕದಲ್ಲಿ ನನಗೆ ಬದುಕೋಕೆ ಇಷ್ಟ ಇಲ್ಲ, ಎಲ್ಲರೂ ಕೂಡ ಬಂದು ನನಗೆ ತುಂಬ ಪ್ರೀತಿ ತೋರಿಸ್ತಾ ಇದ್ದರೆ ನನಗೆ ತುಂಬ ತುಂಬಾ ಬೇಜಾರಾಗುತ್ತೆ, ದಯವಿಟ್ಟು ನನ್ನ ಪಾಡಿಗೆ ನನ್ನನ್ನು ಇರೋದಕ್ಕೆ ಬಿಟ್ಬಿಡಿ ಅಂತ ಹೇಳಿಬಿಟ್ಟು ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋಗ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಭರತ್ ಕೂಡ ಆಫೀಸಲ್ಲಿ ಹೋಗ್ತಾ ಇರಬೇಕಾದ್ರೆ ಗ್ರೀಷ್ಮ ಕೂಡ ಫಾಲೋ ಮಾಡಿಕೊಂಡು ಹೋಗ್ತಾ ಇರ್ತಾಳೆ. ಅವನ್ನ ಎಲ್ಲೋದ್ರೂ ಕೂಡ ಫಾಲೋ ಮಾಡಿಕೊಂಡೇ ಬರ್ತಾ ಇರ್ತಾಳೆ. ಅಯ್ಯೋ, ಈ ಗ್ರೀಷ್ಮಂಗೆ ಏನಾಗಿದೆ, ಎಲ್ಲಿ ಹೋದ್ರೂ ಕೂಡ ನನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರಲ್ಲ, ಹೇಗಪ್ಪ ತಪ್ಪಿಸ್ಕೊಳ್ಳೋದು ಅಂತ ಹೇಳಿಬಿಟ್ಟು ಹೇಳ್ತಾ ಇರಬೇಕಾದ್ರೆ ಭರತ್ ಕ್ಯಾಬಿನ್ಗೆ ಹೋಗಿ ಮಾತಾಡೋಣ ಬನ್ನಿ ಅಂತ ಹೇಳ್ತಾರೆ. ಆಗ ಭರತ್ ಹೋಗಿ ಒಂದು ಕಪ್ ಕಾಫಿ ಕುಡ್ಕೊಂಡು ಬರೋಣ ಅಂತ ಹೇಳಿ ಗ್ರೀಷ್ಮ ಅವ್ರನ್ನ ಹೇಳಿದಾಗ, ಏನ್ರಿ ನೀವು ಆಫೀಸ್ಗೆ ಕಾಫಿ ಕುಡಿಯೋಕೆ ಬಂದಿರಾ ಅಂತ ಹೇಳಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಬೈತಾ ಇರಬೇಕಾದ್ರೆ ಗ್ರೀಷ್ಮಗಂತೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಗ್ರೀಷ್ಮಗೆ ಬೇಜಾರು ಮಾಡಿಕೊಂಡು ಆ ರೀತಿಯೇ ಭರತ್ನ ನೋಡಿಕೊಂಡು ನಿಂತಿರ್ತಾರೆ. ಆಗ ನೋಡಿಕೊಂಡು ನಿಂತಿರ್ಬೇಕಾದ್ರೆ ಆಗ ಅವರಿಗೆ ಏನೋ ಒಂಥರ ಬೇಜಾರು. ಹಾಗೆ ಸಾಹಿತ್ಯವರು ನಿನಗೆ ಏನು ಅರ್ಥ ಆಗುತ್ತೆ, ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ನಿನಗೇನು ಗೊತ್ತು ಅಂತ ಹೇಳಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಹಾಗೆ ಈ ಕಡೆ ಕಾಫಿಗೆ ಹೋಗೋಣ ಅಂತ ಹೇಳಿ ಈ ಕಡೆ ಗ್ರೀಷ್ಮ ಅವ್ರು ಕರೆದಾಗ ಭರತ್ಗಂತೂ ತುಂಬಾ ಕೋಪ ಬರುತ್ತೆ. ಬಂದಿದ್ದೀರಾ ಅಷ್ಟಕ್ಕೊಂದು ಇಂಟ್ರೆಸ್ಟಿಂಗ್, ನೀವು ಕಾಫಿ ಶಾಪ್ಗೆ ಹೋಗಬೇಕಾ, ಯಾಕ್ರಿ ಕೆಲಸ ಮಾಡೋಕ್ಕೆ ಬಂದಿದ್ದೀರಾ ಅಥವಾ ಕಾಫಿ ಕುಡಿಯೋಕ್ಕೆ ಬಂದಿದ್ದೀರಾ, ಅಯ್ಯೋ ಭರತ್ ಕೋಪ ಮಾಡ್ಕೋಬೇಡಿ, ಕ್ಯಾಬಿನ್ಗೆ ಹೋಗಿ ಮಾತಾಡೋಣ ಅಂತ ಹೇಳ್ತಾಳೆ. ಹೌದು ಹೌದಾ, ತಗೊಳ್ಳಿ ಫಸ್ಟ್ ಈ ಫೈಲ್ನ ತಗೊಂಡು ಇದನ್ನೆಲ್ಲ ಕರೆಕ್ಟಾಗಿ ಚೆಕ್ ಮಾಡಿ ಆಮೇಲೆ ಅಪ್ಲೋಡ್ ಮಾಡಿ ಅಂತ ಹೇಳಿ ಭರತ್ ಅವ್ರು ಹೇಳ್ತಾರೆ. ಒಂದೇ ಒಂದು ಕಪ್ ಕಾಫಿ ಭರತ್ ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮ್ ಈ ಕಡೆ ಸಾಹಿತ್ಯ ಅವರು ಕೂಡ ಕಾಲ್ ಮಾಡ್ತಾರೆ, ಹೇಳಿ ಅದಕ್ಕೆ ಅಂತ ಹೇಳಿ ಈ ಕಡೆ ಭರತ್ ಅವ್ರು ಮಾತಾಡ್ತಾ ಇರಬೇಕಾದ್ರೆ ಪರಿಸ್ಥಿತಿ ಹೇಗಿರಬೇಕಾದ್ರೆ ಸಿಂಚು ಬೇಜಾರು ಮಾಡ್ಕೊಂಡಿದ್ದಾಳೆ, ನೀನು ಮತ್ತು ಸಿಂಚು ಇಬ್ಬರು ಕೂಡ ಜೈಲಿಗೆ ಹೋಗಿ ಫ್ರೆಂಡ್, ನೀನು ಯಾಕೆ ಒಂದು ಸ್ವಲ್ಪ ನೋಡಬಾರ್ದು, ಹತ್ರ ಮಾತಾಡಬಾರ್ದು ಅಂತ ಹೇಳಿದಾಗ ಸಿಂಚು ಹತ್ರ ಮಾತಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾನೆ. ಆದರೆ ನಿನಗೆ ಗೊತ್ತು ಭರತ್, ಇವಾಗ ಸಿಂಚನಿಗೆ ಸಿಂಪತಿ ಅವಶ್ಯಕತೆ ಇಲ್ಲ, ನೀನು ಬೇರೆ ಥರನೇ ಅವಳನ್ನು ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿದಾಗ, ಅಯ್ಯೋ ಅದಕ್ಕೆ ನೀವೇನು ಹೇಳ್ತಾ ಇದ್ದೀರಾ, ನೀವೇನು ಹೇಳ್ತಾ ಇದ್ದೀರಾ ಅದನ್ನೇ ನಾನು ಮಾಡ್ತೀನಿ ಅಂತ ಹೇಳಿ ಭರತ್ ಕಾಲ್ನ ಕಟ್ ಮಾಡಿಬಿಡ್ತಾರೆ. ಆದಷ್ಟು ಬೇಗ ಅಡುಗೆ ಮಾಡಿಕೊಂಡು ಕರ್ಣನ್ಗೆ ತಗೊಂಡು ಹೋಗಬೇಕು ಅಂತ ಹೇಳಿ ಈ ಕಡೆ ಸಾಹಿತ್ಯವರೆಲ್ಲನೂ ಕೂಡ ರೆಡಿ ಮಾಡ್ಕೊತ ಅಂದ್ಕೊಳ್ತಾ ಇರ್ತಾರೆ. ಅದೇ ಟೈಮ್ಗೆ ಸಿಂಚನಿಗೆ ಕಾಲ್ ಮಾಡ್ತಾ ಇರ್ತಾರೆ. ಈ ಕಡೆ ಏನು ಮಾಡ್ತಿದ್ದೆ ಸಿಂಚು ಅಂತ ಹೇಳಿ ಕೇಳಿದಾಗ, ಸುಮ್ಮನೆ ಕೂತಿದ್ದೀನಿ ಅಂತ ಹೇಳಿ ಹೇಳಿದಾಗ, ಆಗಿದ್ದರೆ ಅರ್ಜೆಂಟಾಗಿ ಆಫೀಸ್ಗೆ ಬಾ ಅಂತ ಹೇಳಿ ಹೇಳ್ತಾರೆ. ಏನಾಯಿತು ಭರತ್, ಅಯ್ಯೋ ನೀನು ಬೇಗ ಬಾ, ನೀನು ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಸಾಹಿತ್ಯನೂ ಕೂಡ ಬಂದು ಪಾಪಮ್ಮ ಮಾತಾಡ್ಕೋತಾ ಇರ್ತಾರೆ. ಅಡುಗೆ ಟೈಮ್ ಸಿಂಚನ ಕೂಡ ರೆಡಿಯಾಗಿ ಹೊರಗಡೆ ಹೋಗ್ತಾ ಇರ್ತಾಳೆ. ಅಯ್ಯೋ ಸಿಂಚು ಯಾಕೆ ಹೊರ್ಟೋಗ್ತಾ ಇದ್ಯಾ, ಹೊರ್ಟೋಗ್ತಿದ್ಯಾ ಇರು ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ಭರತ್ ನೀನೇನಾದರೂ ಮಾತಾಡಿದ್ಯಾ, ಅವಳು ಇವಾಗ ರೆಡಿಯಾಗಿ ಮನೆ ಬಿಟ್ಲು ಹೋಗ್ತಾ ಇದ್ದಾಳೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಸಿಂಚುಗೆ ಕಾಲ್ ಮಾಡಿ ಕೇಳ್ತಿದ್ದೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಅವಳನ್ನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳ್ತಾನೆ. ಅದೇ ಖುಷಿಯಲ್ಲಿ ಸಾಹಿತ್ಯ ಕೂಡ ಅಡುಗೆನ ಮಾಡ್ತಾ ಇರಬೇಕಾದ್ರೆ ಪಾಪಮ್ಮ ಇವತ್ತು ಮಾಡಿಕೊಂಡು ಆಫೀಸ್ಗೆ ತೊಗೊಂಡು ಬರ್ತಾರೆ ಅಂತ ಹೇಳಿದಾಗ ಪಾಪಮ್ಮಗಂತೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅದೇ ಟೈಮ್ಗೆ ಅಲ್ಲಿಗೆ ಅವ್ರ ಮಾವ ಕೂಡ ಬರ್ತಾರೆ. ಏನು ಸಾಹಿತ್ಯ ಇವತ್ತು ಅಡುಗೆ ಮನೆ ಹತ್ರ ಕರ್ಕೊಂಡು ಬಂದಿದ್ಯಾ ಹೇಳಿದಾಗ, ಹೌದು ಮಾವ, ಪಾಪ ಇದು ಬೇಜಾರಾಗುತ್ತೆ ಅಂತ ನಾನು ಇಲ್ಲಿ ಕರ್ಕೊಂಡು ಬಂದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದಾ ಸಾಹಿತ್ಯ, ನೀನು ಇವತ್ತು ಮಾಡ್ತಿದ್ಯಾ, ಪಾಪಮ್ಮಂಗೆ ನಿಮ್ಮೆಲ್ರಿಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ, ಅಡುಗೆ ಮಾಡಿ ಕೊಡ್ತಾ ಇದ್ರು ಯಾವಾಗ ಬರುತ್ತೆ ಏನು ಅಂತ ಹೇಳಿ ಗೊತ್ತಾ ಸಾಹಿತ್ಯ, ನೀನು ಪಾಪಮ್ಮನ ತುಂಬ ಕಾಳಜಿಯಿಂದ ನೋಡ್ಕೊಳ್ತಾ ಇದೆಯಾ ಅಲ್ವಾ ಅಂತ ಹೇಳಿ, ಪಾಪಮ್ಮ ಇಷ್ಟು ಬೇಗ ಹುಷಾರಾಗಿದ್ದಾರೆ ಅಂದರೆ ಅದಕ್ಕೆ ನೀನೇ ಕಾರಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.